ಎಲ್ಲರಿಗೂ ನಮಸ್ಕಾರ. ಟಿ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮೂರು ಕಡೆ CC ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಿದ್ವಿ. ITMS, Intelligent Traffic Management System, ಈ ಯೋಜನೆ ಅಡಿಯಲ್ಲಿ ಸರ್ಕಾರದ ವತಿಯಿಂದ ANPR ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಿದ್ದೀವಿ. ಈ ANPR camera, automatic number plate recognition camera, ಈ ಕ್ಯಾಮ್ರಾಗಳು ವಿಶೇಷತೆ ಏನಂತಂದರೆ, ಆಟೋಮೆಟಿಕ್ಕಾಗಿ ನೀವು 60 ಕಿಲೋಮೀಟ್ರ್ಗಿಂತಲೂ ಹೆಚ್ಚಿನ ವೇಗದಲ್ಲಿ ಗಾಡಿ ಚಾಲನೆ ಆಗ್ತಾಯಿದ್ರು ಕೂಡ ಆಟೋಮೆಟಿಕ್ಕಾಗಿ ನಂಬರ್ ಪ್ಲೇಟ್ನ ನಂಬರ್ನ ಕ್ಯಾಪ್ಚರ್ ಮಾಡ್ತದೆ ಕ್ಯಾಮ್ರಾ. ಟ್ರಾಫಿಕ್ ವೈಲೇಷನ್ಸ್ ಏನಾದರೂ ಕಂಡು ಬಂದರೆ, ಸಂಚಾರ ನಿಯಮಗಳು ಉಲ್ಲಂಘನೆ ಏನಾದರೂ ಆದರೆ, ಆಟೋಮೆಟಿಕ್ಕಾಗಿ ಕ್ಯಾಮ್ರಾದಲ್ಲಿ ಆ ನಂಬರ್ ಪ್ಲೇಟ್ನ ರೆಕಗ್ನೈಸ್ ಮಾಡಿ ಯಾರ RC ಮಾಲೀಕರಿರ್ತಾರೆ, RC ಮಾಲೀಕರಿಗೆ ನೋಟಿಸ್ ಕೊಟ್ಟು ದಂಡ ವಸೂಲಿ ಮಾಡುವಂಥ ಕೆಲಸವನ್ನು ಈಗಾಗಲೇ ಜುಲೈ 1ನೇ ತಾರೀಕಿಂದ ಆರಂಭ ಆಗಿದೆ. ಸಾರ್ವಜನಿಕರು ದಯಮಾಡಿ ಸಂಚಾರ ನಿಯಮಗಳನ್ನ ಪಾಲನೆ ಮಾಡಿ, ಯಾರು ಸಂಚಾರ ನಿಯಮಗಳನ್ನ ಉಲ್ಲಂಘನೆ ಮಾಡಬೇಡಿ. ಬಹುತೇಕ ಜನರು ಇಲ್ಲಿ ನರಸೀಪುರದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ವಾಹನವನ್ನು ಚಾಲನೆ ಮಾಡಬೇಕಾದ್ರೆ ಮೊಬೈಲ್ನಲ್ಲಿ ಮಾತಾಡ್ಕೊತ ಚಾಲನೆ ಮಾಡುವಂಥದ್ದು ಬಹುತೇಕ ಇಂಥ ಸಂಚಾರ ನಿಯಮ ಉಲ್ಲಂಘನೆ ಆಗೋದನ್ನ ನಾವು ಕಾಣ್ತಾ ಇದ್ದೀವಿ. ಮತ್ತು ಟ್ರಿಪಲ್ ರೈಡಿಂಗ್, ಬಹುಪಾಲು ಜನ ಟ್ರಿಪಲ್ ರೈಡಿಂಗ್ ಹೋಗ್ತಾರೆ. ಮತ್ತು ಹೆಲ್ಮೆಟ್ ಧರಿಸೋದಿಲ್ಲ ಯಾರೂ. ಹೆಲ್ಮೆಟ್ ಧರಿಸಿ, ಟ್ರಿಪಲ್ ರೈಡಿಂಗ್ ಹೋಗಬೇಡಿ. ವಾಹನ ಚಾಲನೆ ಮಾಡಬೇಕಾದ್ರೆ ಮೊಬೈಲನ್ನು ಬಳಕೆ ಮಾಡಬೇಡಿ. ನೀವು ಮೊಬೈಲಲ್ಲಿ ಮಾತಾಡ್ಕೊತ ವಾಹನ ಚಾಲನೆ ಮಾಡ್ಕೊಂಡು ಹೋದರೆ ನಿಮ್ಮ ಕಾನ್ಸಂಟ್ರೇಷನ್ನು ಬೇರೆ ಕಡೆ ಇರ್ತದೆ. ಯಾರ ಜೊತೆಲಿ ಮಾತಾಡ್ತಾ ಇರ್ತೀರಿ ಆ ಕಡೆ ನಿಮ್ಮ ಗಮನ ಇರ್ತದೆ. ಬೈಕ್ ಮೇಲೆ ಮತ್ತು ರಸ್ತೆ ಮೇಲೆ ನಿಮ್ಮ ಗಮನ ಇರೋದಿಲ್ಲ. ಅದರಿಂದ ನೀವು ವಾಹನ ಚಾಲನೆ ಮಾಡುವಾಗ ಅಜಾಗರೂಕತೆಯಿಂದ ಅಪಘಾತ ಆದರೆ ನಿಮ್ಮ ಪ್ರಾಣಕ್ಕೂ ಅಪಾಯ ಆಗ್ಬೋದು, ಅಥವಾ ಎದುರುಗಡೆಯಿಂದ ಬರ್ತಾ ಇರುವಂಥವ್ರು ಬೇರೆಯವ್ರ ಪ್ರಾಣಕ್ಕೂ ಅಪಾಯ ಆಗ್ಬೋದು. ಆ ಕಾರಣದಿಂದ ದಯಮಾಡಿ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಿ. ಸಾಧ್ಯವಾದಷ್ಟು ಅಪಘಾತಗಳನ್ನ ತಪ್ಪಿಸೋದಕ್ಕೆ ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯ. ದಯವಿಟ್ಟು ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಿ, ಅಪಘಾತಗಳನ್ನ ತಪ್ಪಿಸಿ.
ನಮಸ್ಕಾರ. ಟಿ ನರಸೀಪುರ ನಾಗರಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾವೀಗ ಏನು CCTV ಕ್ಯಾಮರಾಗಳನ್ನು ಹಾಕಿದ್ದೀವಿ ನಮ್ಮ ಇಲಾಖಾ ವತಿಯಿಂದ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ. ಅವುಗಳು ತಾವುಗಳು ವಾಹನದ ಮೇಲೆ ಸಂಚಾರ ಮಾಡುವಾಗ ಹೆಲ್ಮೆಟ್ ಇಲ್ಲದೆ ಮತ್ತು ಫೋನ್ ಜೊತೆ ಮಾತಾಡುತ್ತಾ ಹೋದಾಗ ಮತ್ತು ಇನ್ನಾವುದೇ ಅಪರಾಧಗಳನ್ನು ಮಾಡಿದಾಗ ಆಟೋಮೆಟಿಕ್ಲಿ ಅವು ನಿಮ್ಮ ಫೋಟೋನ ಕ್ಯಾಪ್ಚ್ ಮಾಡಿ ಆ ವಾಹನದ ಮಾಲೀಕರಿಗೆ ನೋಟಿಸನ್ನು ಕಳಿಸ್ತಾರೆ. ಆದ್ದರಿಂದ ವಾಹನದ ಮಾಲೀಕರು ಆ ದಂಡವನ್ನು ತೆರಬೇಕಾಗುತ್ತೆ. ಮತ್ತು ಯಾವುದಾದ್ರೂ ಇಲ್ಲೇ ನಮ್ಮ ಫ್ರೆಂಡ್ಗೆ ಕೊಟ್ಟಿದ್ದೆ 2 ನಿಮಿಷ, ಇಲ್ಲೇ ನಮ್ಮ ತಮ್ಮನಿಗೆ ಕೊಟ್ಟಿದ್ದೆ, ಅಣ್ಣನಿಗೆ ಕೊಟ್ಟಿದ್ದೆ, ನಾನು ಮಾಡಿಲ್ಲ ಅನ್ನೋಕ್ಕೆ ಬರಲ್ಲ. ಅದು ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಆಗಿ ನಿಮಗೆ ದಂಡದ ಚಾನಲ್ ಮುಖಾಂತರ ನಿಮ್ಮ ಮನೆಗೆ ಬರುತ್ತೆ. ಎಲ್ಲರೂ ಸಂಚಾರಿ ನಿಯಮವನ್ನು ಪಾಲಿಸೋ ನಿಟ್ಟಿನಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಮತ್ತು ಯಾವುದೇ ಸಂಚಾರಿ ನಿಯಮವನ್ನು ಬ್ರೇಕ್ ಮಾಡದೆ ಯಾವುದೇ ಪ್ರಾಣಾಪಾಯ ಆಗದಂತೆ ನಾವು ಮುಂದಿನ ದಿನಗಳಲ್ಲಿ ಇರೋಣ ಅಂತ ತಿಳಿಸಿ ನನ್ನ ಎರಡು.